ಬಸವ ಅಂಬೇಡ್ಕರನ್ನು ಎನ್ನು ಹುಣ್ಮಂದಿರದಲ್ಲಿ ಸ್ಮರಿಸಿಕೊಂಡು ಸಾಮಾಜಿಕ ಹರಿಕಾರ ಕಾಯಕ ದಾಸೋಹ ವರ್ಗರಹಿತ ಸಮಾಜವನ್ನು ನಿರ್ಮಾಣ ಮಾಡಿರುವಂತಹ ಮಹಾನ್ ಮಾನತಾವಾದಿ ಹನ್ನೆರಡನೇ ಶತಮಾನದ ವಿಶ್ವಗುರು ಅಣ್ಣ ಬಸವಣ್ಣನವರ ಒಂದು ಜಯಂತ್ಯೋತ್ಸವದ ಅಂಗವಾಗಿ ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಿಲ್ಲಾಡಳಿತ ಬಾಗಲ್ಕೋಟ್ ಹಾಗೂ ಕೂಡಲ ಸಂಗಮ ಪ್ರಾಧಿಕಾರ ಮಂಡಳಿಯ ಅಡಿಯಲ್ಲಿ ನಡೆಯುತ್ತಿರುವಂಥ ಏಪ್ರಿಲ್ ಇಪ್ಪತ್ತೊಂಬತ್ತು ಮೂವತ್ತರಂದು ಅನುಭವ ಮಂಟಪದ ಬಸವಾದಿ ಶರಣರ ವೈಭವದ ಒಂದು ಉತ್ಸವ ಪ್ರಥಮ ಬಾರಿಗೆ ಇವತ್ತು ಪವಿತ್ರವಾದ ಕೂಡಲ ಸಂಗಮ ಇವತ್ತು ಅನ್ನ ಬಸವಣ್ಣನವರ ತಪೋಭೂಮಿ ಐಕ್ಯ ಭೂಮಿ ಅಂತ ಹೇಳಿ ನಾವೇನು ಕರೀತೇವೆ ಈ ಒಂದು ನಾಡಿನಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ವಿಶೇಷವಾದ ಈ ಒಂದು ಬಸವಾದಿ ಶರಣರ ವೈಭವ ಕಾರ್ಯಕ್ರಮವನ್ನು ಇವತ್ತು ನಮಗೆಲ್ಲರಿಗೂ ನಡೀಬೇಕು ಅನ್ನುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ ನಾಡಿನ ಸಮಸ್ತ ಜನತೆಯಲ್ಲಿ ಇವತ್ತು ಬಸವಾದಿ ಪ್ರಮುಖರಲ್ಲಿ ಬಸವಾದಿ ಶರಣರಲ್ಲಿ ಬಸವಾದಿ ಅನಿವಾಯಿಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ ಅಣ್ಣ ಬಸವಣ್ಣನವರ ಆದ ಒಂದು ಪವಿತ್ರವಾದ ಕೂಡಲ ಸಂಗಮದಲ್ಲಿ ಇದೇ ಇಪ್ಪತ್ತೊಂಬತ್ತು ಮೂವತ್ತರಂದು ನಡೀತಿರುವಂತಹ ಈ ಒಂದು ಉತ್ಸವಕ್ಕೆ ವಿಶೇಷವಾಗಿ ಕವಿಗೋಷ್ಠಿ ವಚನಗೋಷ್ಠಿ ಮತ್ತು ನಾಟಕ ಮುಂತಾದ ಏನು ಸಾಂಸ್ಕೃತಿಕ ಕಾರ್ಯಕ್ರಮವೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ ದಿನಾಂಕ ಮೂವತ್ತರಂದು ನಮ್ಮ ನಾಡಿನ ಇವತ್ತು ಬಡವರ ಬಂದು ಭಾಗ್ಯವಿದಾತ ಆದಂಥ ನೆಚ್ಚಿನ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮವನ್ನು ಉದ್ದ ಉದ್ಘಾಟಿಸಲಿದ್ದಾರೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇಲ್ಲಿ ಜರುಗ್ತಾ ಇದೆ ಅದಕ್ಕೆ ಇವತ್ತು ತಾವೆಲ್ಲರೂ ಆ ಬಸವಾದಿ ಶರಣರ ವೈಭವದಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕು ಹೇಳಿ ನಾನು ಹುಳಗುನ್ ಮತ ಕ್ಷೇತ್ರದ ಶಾಸಕನಾಗಿ ಕೂಡಲ ಸಂಗಮದ ಒಂದು ಏನು ಬಸವಣ್ಣನವರ ಅನುಯಾಯಿಯಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ ಈ ಬನ್ನಿ ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ ಶರಣೋ ಶರಣಾರ್ಥಿಗಳು